Hello everyone, welcome back to Sahana Kishore vlog. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬ ಇರೋದ್ರಿಂದ ಬಟ್ಟೆ ತೊಗೋಬೇಕು ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ನಮ್ಮ ಹತ್ರ ಕೂಡ ಬಟ್ಟೆ ಸಿಗುತ್ತೆ. ಆಲ್ರೆಡಿ ಆ ವೀಡಿಯೋಗಳಲ್ಲಿ ಶೇರ್ ಮಾಡಿದ್ದೀವಿ. ನಾವು ಮನೇಲೇ ಬಟ್ಟೆನ ಸೇಲ್ ಮಾಡ್ತಾ ಇರೋದು. ಮನೇಲೇ ಒಂದು ಸಿಂಪಲಾಗಿ ಒಂದು ಬಟ್ಟೆ ಅಂಗಡಿನ ಓಪನ್ ಮಾಡ್ಕೊಂಡಿದ್ದೀವಿ. ಅಂದರೆ ಮನೇಲಿ ಓಪನ್ ಮಾಡಿದ್ದೀವಿ ಅಂದ ತಕ್ಷಣ ಬಟ್ಟೆ ಹೆಂಗಿರುತ್ತೋ ಏನೋ ಅನ್ನೋ ಟೆನ್ಷನ್ನೇ ಇಲ್ಲ. ನೀವೇ ನೋಡ್ತಾ ಇರ್ಬೋದು, ಇವಾಗ ಅವರ ವೇರ್ ಮಾಡಿರೋಂಥ ಡ್ರೆಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಎಲ್ಲ ಬ್ರ್ಯಾಂಡೆಡಲ್ಲೇ ಇರೋಂಥದ್ದು. ಹಾಗೆಯೇ ಕಲರ್ಸ್ ಕೂಡ ಅಷ್ಟೇ, ಎಲ್ಲ ಅಫಿಷಿಯಲ್ಸ್ ಕಲರ್ಗಳಾಗಿರ್ಬೋದು, ಹಾಗೆ ಡಾರ್ಕ್ ಕಲರ್ಸ್ ಆಗಿರ್ಬೋದು, ಲೈಟ್ ಕಲರ್ಸ್ ಆಗಿರ್ಬೋದು, ಎಲ್ಲ ಥರ ಒಂದು ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. 3 ಪೀಸ್ ಸೆಟ್ ಕೂಡ ಇದೆ, ಹಾಗೆಯೇ 2 ಪೀಸ್ ಸೆಟ್ ಕೂಡ ಇದೆ. ಹಾಗೆಯೇ ಆ್ಯಂಕಲ್ ಲೆಂತ್ ಕೂಡ ಲೆಗ್ಗಿನ್ಸು 1000ಗೆ 5 ಲೆಗ್ಗಿನ್ಸ್ನ ಕೊಡ್ತಾ ಇದ್ದೀವಿ. ಹಾಗೆ ಸ್ಲಿಮ್ಮರ್ಸು ಅಂದರೆ ಶೈನಿಂಗ್ ಪ್ಯಾಂಟ್ ಬರುತ್ತೆ ನೋಡಿ, ಅದು ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಸ್ಟ್ರೈಟ್ ಕಟ್ ಕುರ್ತೀಸ್ ಕೂಡ ಅವೈಲೇಬಲ್ ಇದೆ. ಅಂಬ್ರೆಲಾ ಕುರ್ತೀಸ್ ಕೂಡ ಅವೈಲೇಬಲ್ ಇದೆ. ಈ ಥರ ಒಂದು ಕಲೆಕ್ಷನ್ಸು ನಮ್ಮ ಅಂಗಡೀಲಿ ಇದೆ ಅಂತ ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವುದೊಂದು ಬೇಕು ಅನ್ನೋದನ್ನ ಸ್ಕ್ರೀನ್ಶಾಟ್ ತೆಗೆದು ಇದೇ ಒಂದು ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಅಥವಾ ನಿಮಗೆ ಇನ್ನೂ ಕಲೆಕ್ಷನ್ಸ್ ಬೇಕು ಅಂತ ಅನ್ನೋರು, ನಾನು ಇವಾಗ ಸ್ವಲ್ಪ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ, ಇನ್ನೂ ಬೇಕು ಅಂತ ಅನ್ನೋರು ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಹಾಕಿ ಇನ್ನೂ ಒಂದು ಕಲೆಕ್ಷನ್ಸ್ನ ಕಳಿಸಿ ಅಂದರೂ ಕೂಡ ಕಳಿಸ್ಕೊಡ್ತೀವಿ. ಅಥವಾ ವೀಡಿಯೋ ಕಾಲ್ ಮಾಡಿ ನೀವು ತೋರಿಸಿ ಬಟ್ಟೆಗಳನ್ನ ಹೆಂಗಿದೆ ಅಂತ ಹೇಳಿದ್ರು ಕೂಡ ನಾವು ವೀಡಿಯೋ ಕಾಲ್ ಮಾಡಿ ತೋರಿಸ್ತೀವಿ. ಈ ರೀತಿ ಒಂದು ಕಲೆಕ್ಷನ್ಸು ನಮ್ಮ ಅಂಗಡೀಲಿದೆ. ಬೇಕು ಅನ್ನೋರು ಯುಗಾದಿ ಹಬ್ಬಕ್ಕೆ ಇವಾಗ ಬಟ್ಟೆ ತೊಗೊಂಡೇ ತೊಗೋತೀರಾ ಅಲ್ವಾ? ಬೇಕು ಬೇಕು ಅಂತ ಹೇಳೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆದಷ್ಟು ಬೇಗನೆ ಕೊರಿಯರ್ ಮಾಡ್ಕೊಡೋಕೆ ಟ್ರೈ ಮಾಡ್ತೀವಿ. ಏಕೆಂದರೆ ಹಬ್ಬ ಇನ್ನು ಹತ್ರದಲ್ಲೇ ಇದೆ, ನಾವು ಮೊದಲೇ ಶೇರ್ ಮಾಡಬೇಕಿತ್ತು. ಬಟ್ ಇವಾಗ ಅದು ಇದು ಬೇರೆ ಥರ ಬಿಸ್ನೆಸ್ ಮಾಡ್ತಾಯಿರೋದ್ರಿಂದ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ವಿ. ಅದರಿಂದ ಇವಾಗ ಈ ಒಂದು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಏನಿಲ್ಲ, ಪ್ರೊಫೆಷ್ನಲ್ ಕೊರಿಯರ್ ಆದ್ದರಿಂದ ನಿಮಗೆ 1ರಿಂದ 2 ದಿನದಲ್ಲೆಲ್ಲ ಬಂದುಬಿಡುತ್ತೆ. ಅದು ಅಲ್ಲದೆ ಸೈಜ್ ಕರೆಕ್ಟಾಗಿ ಹೇಳಿದ್ರೆ ನೀವು ಯಾವುದೇ ಒಂದು ಆಲ್ಟ್ರೇಷನ್ ಕೂಡ ಮಾಡಿಸೋಂಗಿಲ್ಲ. ಕರೆಕ್ಟಾಗಿರೋಂಥ ಸೈಜ್ನೇ ನಾವು ನಿಮಗೆ ಕೊರಿಯರ್ ಮಾಡಿಕೊಡ್ತೀವಿ. ಈ ಥರ ಒಂದು 3 ಪೀಸ್ ಸೆಟ್ ಆಗಿರ್ಬೋದು, 2 ಪೀಸ್ ಸೆಟ್ ಆಗಿರ್ಬೋದು, ಹಾಗೆಯೇ ಟಾಪ್ಸ್ಗಳಾಗಿರ್ಬೋದು. ಟಾಪ್ಸು ಅಷ್ಟೇ 1000ಗೆ 4 ಟಾಪ್ಸ್ ಕೂಡ ಅವೈಲೇಬಲ್ ಇದೆ. ಅದು ಕೂಡ ಬ್ರ್ಯಾಂಡೆಡೇ ಆಗಿರುತ್ತೆ. ಹಾಗೆಯೇ 899ಗೆ 3 ಟಾಪ್ಸ್ ಕೂಡ ಅವೈಲೇಬಲ್ ಇದೆ. ಈ ರೀತಿ ಒಂದು ಕುರ್ತೀಸ್ಗಳು ನಿಮಗೆ ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೀವು ಯಾವುದೇ ಒಂದು ಪ್ಲೇಸಲ್ಲಿದ್ದರೂ ಪರವಾಗಿಲ್ಲ, ನಾವು ಕೊರಿಯರ್ ಮಾಡಿಕೊಡ್ತೀವಿ. ಅದು ಅಲ್ಲದೆ ಇವಾಗ ಕಲೆಕ್ಷನ್ಸ್ ಈ ಥರ ಇದೆ. ಬೇಕು ಅನ್ನೋರು ಬೇಗ ಬೇಗನೆ ಬುಕ್ ಮಾಡ್ಕೊಬಿಡಿ. ಏಕೆಂದರೆ ನಾವು ಮನೇಲೇ ಸೇಲ್ ಮಾಡೋದ್ರಿಂದ ಮನೆಗೂ ಕೂಡ ಬಂದು ಕಸ್ಟಮರ್ಸ್ ತಗೋತಾ ಇದ್ದಾರೆ. ಅದು ಅಲ್ಲದೆ ನಮ್ಮದು ವಾಟ್ಸಪ್ಪಲ್ಲಿ ಒಂದು 4ರಿಂದ 5 ಗ್ರೂಪ್ಗಳಿವೆ. ಆ ಗ್ರೂಪ್ಗಳಿಗೂ ಕೂಡ ನಾವು ಡೈಲಿ ಅಪ್ಡೇಟ್ ಮಾಡೋದ್ರಿಂದ ಅಲ್ಲೂ ಕೂಡ ನಮಗೆ ಸೇಲ್ ಆಗಿಬಿಡುತ್ತೆ. ಇವಾಗ ಆನ್ಲೈನಲ್ಲೂ ಕೂಡ ಸೇಲ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಅದು ಅಲ್ಲದೆ ನಮ್ಮ ಅಂಗಡಿನೂ ಕೂಡ ನಾವು ಮನೇಲೇ ಸೆಟಪ್ ಮಾಡ್ಕೊಂಡಿರೋದು. ಅದನ್ನು ಕೂಡ ನಾನು ನಿಮ್ಮ ಹತ್ರ ತೋರಿಸ್ತೀನಿ, ಯಾವ ರೀತಿ ಒಂದು ಅಂಗಡಿನ ನಾವು ಮನೇಲಿ ಮಾಡ್ಕೊಂಡಿದ್ದೀವಿ ಅಂತ. ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬಟ್ ಇವಾಗ ಒಂದು ಸ್ವಲ್ಪ ಚೇಂಜಸ್ ಕೂಡ ಮಾಡಿದ್ದೀವಿ. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಇದ್ರ ಜೊತೆಗೆ ನಿಮಗೆ ಸೀರೆಗಳು ಕೂಡ ಸಿಗುತ್ತೆ. ಸೀರೆ ಬೇಕು ಅಂದರೂ ಕೂಡ ಅದ್ರದ್ದು ಕಲೆಕ್ಷನ್ಸು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ಕಮ್ಮಿ ಸೀರೆಗಳು ಅಂದರೆ ಒಂದು 250ಯಿಂದ ಹಿಡಿದು ನಮ್ಮ ಹತ್ರ ಒಂದು 18,000 ರೂಪಾಯಿ ಗಂಟನೂ ಕೂಡ ಸೀರೆಗಳು ಅವೈಲೇಬಲ್ ಇದೆ. Mysore ಕ್ರೇಪ್ ಸಿಲ್ಕ್ ಆಗಿರ್ಬೋದು, ಹಾಗೆ ರೇಷ್ಮೆ ಸ್ಯಾರಿಗಳಾಗಿರ್ಬೋದು, ಹಾಗೆ ಟಿಶ್ಯೂ ಸ್ಯಾರಿಗಳಾಗಿರ್ಬೋದು, ಅಥವಾ ಸಿಂಪಲ್ ಸ್ಯಾರಿಗಳಾಗಿರ್ಬೋದು, ಫ್ಯಾನ್ಸಿ ಸ್ಯಾರಿಗಳಾಗಿರ್ಬೋದು, ಕ್ಯಾಟ್ಲಾಗ್ ಪೀಸ್ಗಳ ಸ್ಯಾರಿಗಳಾಗಿರ್ಬೋದು, ಈ ಥರ ಒಂದು ಕಲೆಕ್ಷನ್ಸ್ ನಮ್ಮ ಹತ್ರ ಸಿಗುತ್ತೆ. ಆಲ್ರೆಡಿ ನಾವು ಒಂದು 5 ಇಯರ್ಸಿಂದನೂ ಕೂಡ ಅಂಗಡಿ ಮಾಡ್ಕೊಂಡು ಬಂದಿರೋದು. ಬಟ್ ಇವಾಗ ಕಾರಣಾಂತರದಿಂದ, ಅಂದರೆ ಇವಾಗ ಮಗು ಇರೋದ್ರಿಂದ ನಾನು ಅಂಗಡಿ ಮಾಡೋಕ್ಕಾಗಲ್ಲ ಅಂತೇಳಿ ಮನೇಲೇ ಮಾಡ್ಕೊಂಡಿರೋದಷ್ಟೇ. ಆನ್ಲೈನಲ್ಲೇ ಸೇಲ್ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀನಿ. ಅದು ಅಲ್ಲದೆ ಇವಾಗ ಆಲ್ಮೋಸ್ಟ್ ಅವಾಗಲಿಂದನೂ ಕೂಡ ಸೇಲ್ ಮಾಡ್ತಾನೆ ಇದ್ದೀನಿ. ಬಟ್ ಯೂಟ್ಯೂಬಲ್ಲಿ ಇವಾಗ ಸ್ವಲ್ಪ ಕನೆಕ್ಟ್ ಆಗ್ತಾಯಿದ್ದಾರೆ, ಎಲ್ಲರೂ ಕೂಡ ಇವಾಗ ಬುಕ್ ಮಾಡಿ ತೊಗೋತಾ ಇದ್ದಾರೆ. ಅದರಿಂದ ಈ ಒಂದು ವೀಡಿಯೋನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಹತ್ರ ವೆಯ್ಟ್ ಲಾಸ್ ಪೌಡರ್ ತೊಗೋತಾ ಇದ್ದಾರೆ, ವೈಟ್ನಿಂಗ್ ಕ್ರೀಮ್ ತೊಗೋತಾ ಇದ್ದಾರೆ. ಅದು ಅಲ್ಲದೆ ಏರ್ ಆಯಿಲ್ ಮತ್ತು ಶಾಂಪು ಎರಡೂ, ಇಷ್ಟು 4 ಐಟಮ್ನ ನಮ್ಮ ಹತ್ರ ಎಲ್ಲರೂ ಕೂಡ ಬುಕ್ ಮಾಡಿ ತೊಗೋತಾ ಇದ್ದಾರೆ. ಅಂದರೆ ಅವ್ರು ಎಲ್ಲೆಲ್ಲಿದ್ದಾರೆ ಅನ್ನೋದು ಪ್ಲೇಸ್ಗಳು ನೋಡಿದ್ರೆ ನಮಗೆ ಒಂದೊಂದು ಪ್ಲೇಸ್ ನೇಮ್ಗಳೇ ಗೊತ್ತಿರಲ್ಲ, ಅಷ್ಟು ದೂರದಿಂದ ಎಲ್ಲ ನಮ್ಮ ಪ್ರಾಡಕ್ಟ್ಗಳನ್ನ ತೊಗೋತಾ ಇದ್ದಾರೆ. ಆದ್ದರಿಂದ ಈ ಒಂದು ವಿಡಿಯೋನ ಈ ಟೈಮಲ್ಲಿ ಶೇರ್ ಮಾಡಿದರೆ, ಇವಾಗ ಹಬ್ಬ ಹೆಂಗೂ ಇದೆ, ಯುಗಾದಿ ಹಬ್ಬ, ವರ್ಷದ ಮೊದಲನೇ ಹಬ್ಬ, ಎಲ್ಲರೂ ಕೂಡ ಬಟ್ಟೆ ತೊಗೊಂಡೇ ತೊಗೋತಾರೆ ಅಲ್ವಾ? ಆದ್ದರಿಂದ ನಮ್ಮ ಹತ್ರ ಇರೋಂಥ ಕಲೆಕ್ಷನ್ಸ್ ಅವ್ರಿಗೆ ಇಷ್ಟ ಆದರೆ ತೊಗೊಳ್ಳಿ ಅಂತೇಳಿ ಒಂದು ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. 2 ಪೀಸ್ ಸೆಟ್ಟಲ್ಲಿ ಕೂಡ ನಿಮಗೆ ರೌಂಡ್ ನೆಕ್ ಸಿಗುತ್ತೆ, ಹಾಗೆಯೇ ಚೈನೀಸ್ ಕಾಲರ್ ಸಿಗುತ್ತೆ, ಹಾಗೆಯೇ ವಿ ನೆಕ್ಕು ಕೂಡ ಸಿಗುತ್ತೆ. 2 ಪೀಸ್ ಸೆಟ್ಟಲ್ಲಿ 3 ಥರ ಒಂದು ನೆಕ್ ಡಿಸೈನ್ ಸಿಗುತ್ತೆ. ಎಲ್ಲ ಒಂದು ಬಟ್ಟೆನೂ ಕೂಡ ಬ್ರ್ಯಾಂಡೆಡೇ ಆಗಿರುತ್ತೆ, ಯಾವುದು ಕೂಡ ನಾವು ಲೋಕಲ್ನ ಸೇಲ್ ಮಾಡ್ತಾಯಿಲ್ಲ, ಬ್ರ್ಯಾಂಡೆಡಲ್ಲೇ ಆಗಿರೋಂಥ ಒಂದು ಬಟ್ಟೆಗಳನ್ನ ಸೇಲ್ ಮಾಡ್ತಾಯಿರೋದು. ಅಂದರೆ ಪ್ರತ್ಯಕ್ಷ ಅಂತ ಒಂದು ಬ್ರ್ಯಾಂಡ್ ಇದೆ, ರಾಗರಂಗ ಅಂತ ಒಂದು ಬ್ರ್ಯಾಂಡ್ ಇದೆ, ಆವಾಸ ಬ್ರ್ಯಾಂಡಲ್ಲಿ ಅವೈಲೇಬಲ್ ಇದೆ, ಹಾಗೆ ಗೋ ಕಲರ್ಸ್ ಬ್ರ್ಯಾಂಡಲ್ಲಿ ಲೆಗ್ಗಿನ್ಸು ಅವೈಲೇಬಲ್ ಇದೆ. ಈ ರೀತಿ ಒಂದು ಕಲೆಕ್ಷನ್ಸು ನಮ್ಮ ಅಂಗಡಿಯಲ್ಲಿದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ವಿ ನೆಕ್ಕಲ್ಲಿ ಬೇಕಂದ್ರೂ ಕೂಡ ಇದೆ, ಅಥವಾ ಬೇರೆ ಥರ ಒಂದು ಡಿಸೈನ್ಸಲ್ಲಿ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಕಾರ್ಡ್ ಸೆಟ್ಟು, ಇವಾಗಂತೂ ಕಾರ್ಡ್ ಸೆಟ್ಟು ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ ನೋಡಿ. ಈ ಥರ ಟಾಪು ಪ್ಯಾಂಟ್ ಒಂದೇ ಥರ ಇರುತ್ತೆ, ಬಟ್ ಕಾಲರ್ ಬಂದಿರುತ್ತೆ, ಅದು ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಅದರಲ್ಲೂ ಕೂಡ ಕಲೆಕ್ಷನ್ಸ್ ತುಂಬಾ ಇದೆ. ನಾನು ಕೂಡ ವೀಡಿಯೋಸ್ ಮಾಡಿ ಹಾಕಬೇಕು, ಬಟ್ ತುಂಬಾ ಬ್ಯುಸಿ ಇದ್ದೀನಿ ಅಂತ ಈ ಥರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನೇ ಕಾರ್ಡ್ ಸೆಟ್ ಅನ್ನೋದು. ಇವಾಗ ಇದು ತುಂಬಾ ಜಾಸ್ತಿ ಫ್ಯಾಷನಲ್ಲಿರೋದ್ರಿಂದ ಇದು ತುಂಬಾ ಚೆನ್ನಾಗಿ ಎಲ್ಲರಿಗೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆದ್ದರಿಂದ ಅದನ್ನು ಕೂಡ ತರಿಸಿದ್ದೀವಿ. ತುಂಬಾ ಕಲೆಕ್ಷನ್ಸ್ ಇದೆ. ನೀವು ವೀಡಿಯೋ ಕಾಲ್ ಮಾಡೋದಿದ್ರು ಕೂಡ ಮಾಡ್ಬೋದು. ಹಾಗೆಯೇ ಈ ಥರ ಒಂದು ರಯಾನಲ್ಲಿ 3 ಪೀಸ್ ಸೆಟ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಒಂದು ಸಿಂಪಲ್ ಫಂಕ್ಷನ್ಗಂತೂ ತುಂಬ ಚೆನ್ನಾಗಿ ವೇರ್ ಮಾಡ್ಕೊಂಡು ಹೋಗ್ಬೋದು, ಅಷ್ಟು ಚೆನ್ನಾಗಿ ಕ್ವಾಲಿಟಿನೂ ಕೂಡ ಇದೆ, ಹಾಗೆ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ. ಈ ರೀತಿ ಒಂದು ಟಾಪ್ಗಳು ನೋಡಿ, ಈ ಥರ ಚೈನೀಸ್ ಕಾಲರ್ ಆಗಿರ್ಬೋದು ಅಥವಾ ರೌಂಡ್ ನೆಕ್ಕಲ್ ಆಗಿರ್ಬೋದು, 899ಗೆ 3 ಟಾಪ್ಸ್ನ ಕೊಡ್ತಾ ಇದ್ದೀವಿ. ಹಾಗೆಯೇ ಇದರಲ್ಲೇ ನಿಮಗೆ 1000ಗೆ 4 ಟಾಪ್ಸ್ ಕೂಡ ಅವೈಲೇಬಲ್ ಇದೆ. ಅದು ಕೂಡ ರಾಗಾರಂಗ್ ಬ್ರ್ಯಾಂಡಲ್ಲಿ ಸಿಗುತ್ತೆ. ಇದು ಪ್ರತ್ಯಕ್ಷ ಬ್ರ್ಯಾಂಡು, ಹಾಗೆ ಆವಾಸ ಬ್ರ್ಯಾಂಡು. ಆವಾಸ ಬ್ರ್ಯಾಂಡಲ್ಲಿ ಕೂಡ ನಿಮಗೆ 899ಗೆ 3 ಟಾಪ್ಸ್ನ ಕೊಡ್ತಾ ಇದ್ದೀವಿ. ಈ ಥರ ಒಂದು ಕಲೆಕ್ಷನ್ಸಲ್ಲಿ ನಾವು 1000ಗೆ 4 ಟಾಪ್ಸ್ನ ಕೊಡ್ತಾ ಇದ್ದೀವಿ. ಹಾಗೆ ನೋಡಿ, ಕುರ್ತಾ ಸೆಟ್ಗಳು ಕಾಟನಲ್ಲಿ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ, ರಯಾನಲ್ಲಿ ಕೂಡ ಇದೆ. ನಿಮಗೆ ಯಾವ ಥರ ಒಂದು ಕ್ಲಾತಲ್ಲಿ ಬೇಕೋ ಆ ಥರ ಒಂದು ಕ್ಲಾತಲ್ಲಿ ಅವೈಲೇಬಲ್ ಇದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆ 899ಗೆ 3 ಟಾಪ್ಸು ಕೂಡ ತುಂಬಾ ಚೆನ್ನಾಗಿರೋಂಥ ಕ್ವಾಲಿಟಿಲಿ ನಾವು ಕೊಡ್ತಾ ಇರೋದು. ಒಳ್ಳೊಳ್ಳೆ ಕಲರ್ಸ್ ಇದೆ. ಬೇಕು ಅನ್ನೋರು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಾಗೆಯೇ ಲೆಂತ್ ಕೂಡ ಅಷ್ಟೇ ತುಂಬ ಉದ್ದನೇ ಇದೆ. ಅಂದರೆ ಒಬ್ಬೊಬ್ಬರು ತುಂಬ ಶಾರ್ಟ್ ಬಂದ್ಬಿಡುತ್ತೆ ಅಂತಾರೆ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಒಂದು ಕಲೆಕ್ಷನ್ಸ್ ಇದೆ, ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರೋ ಇದಕ್ಕೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತೇಳಿ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ.